ಇವತ್ತಿನ ವಿಡಿಯೋದಲ್ಲಿ ಕನ್ನಡ ಒತ್ತಕ್ಷರ ಪದಗಳು ಅವುಗಳನ್ನು ಬರೆಯೋದು ಹೇಗೆ ಅನ್ನೋದನ್ನು ನೋಡೋಣ. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಒಬ್ಬರು ಕೇಳ್ತಾ ಇದ್ದಾರೆ, ನಮಗೆ ಒತ್ತಕ್ಷರಗಳನ್ನು ಬರೆಯುವಾಗ ಬಹಳಷ್ಟು ಗೊಂದಲ ಆಗುತ್ತೆ ಅಂತ ಹೇಳಿ ಇಷ್ಟು ಪದಗಳನ್ನು ಅವರು ಕಳಿಸಿದ್ದಾರೆ. ಇದರ ಬಗ್ಗೆ ನೋಡೋಣ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ನಿಮಗೆ ಕನ್ನಡದ ಬಗ್ಗೆ ಇನ್ನೂ ಹೆಚ್ಚಿನ ವಿಡಿಯೋಗಳು ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ನೋಡಿ. ಇಷ್ಟು ವಿಡಿಯೋಗಳನ್ನು ನಾನು ಈಗಾಗಲೇ ಅಪ್ಲೋಡ್ ಮಾಡಿದ್ದೇನೆ. ನಾನು ಕನ್ನಡ ಓದುವುದು ಬರೆಯುವುದು ಹೇಗೆ ಅನ್ನೋದರ ಜೊತೆಗೆ ಅದರಲ್ಲಿ ಸರಳ ಪದಗಳು ಮತ್ತು ಒತ್ತಕ್ಷರ ಪದಗಳು ಅವುಗಳ ಬಗ್ಗೆ ವಿಡಿಯೋಗಳನ್ನು ಮಾಡೋದರ ಜೊತೆಗೆ ಇಂಗ್ಲೀಷನ್ನು ಕೂಡ ಹೇಗೆ ಓದಬಹುದು ಅನ್ನೋದ್ರ ಬಗ್ಗೆ ಕೂಡ ಭಾಳಷ್ಟು ವಿಡಿಯೋಗಳನ್ನು ಮಾಡಿದೆ. ನೋಡಿ, ಈಗ ಉದಾಹರಣೆಗೆ ಇದು ಓ ಓ ಡಬಲ್ ಓ ಇದರ ಪ್ರೊನೌನ್ಸಿಯೇಷನ್, ಇದರ ಉಚ್ಚಾರಣೆ ಬೇರೆ ಬೇರೆ ಪದಗಳಲ್ಲಿ ಹೇಗೆ ಆಗುತ್ತೆ ಅಂತ. ಇದೇ ರೀತಿ ಇಂಗ್ಲೀಷ್ನ ಸ್ವರಗಳಾದ A E I O U ಅವುಗಳ ಬೇರೆ ಬೇರೆ ಉಚ್ಚಾರಣೆಯ ಪದಗಳನ್ನು ಪದಗಳ ಬಗ್ಗೆ ಕೂಡ ಮಾಡಿದ್ದೇನೆ. ಹಾಗೆ ನಮಗೆ ಇಂಗ್ಲೀಷ್ ಸ್ವಲ್ಪನೂ ಬರೋದಿಲ್ಲ ಅನ್ನೋರಿಗೂ ಕೂಡ ಎ ಟು ಝೆಡ್ ಅಕ್ಷರಗಳನ್ನು ಹೇಗೆ ಓದಬಹುದು, ಹಾಗೆ ಪ್ರಾರಂಭಿಕವಾಗಿ ಕಲೀಲಿಕ್ಕೆ ಎರಡು ಅಕ್ಷರದ ಪದಗಳು, ಮೂರು ಅಕ್ಷರದ ಪದಗಳು, ಇಂಗ್ಲೀಷ್ ಟು ಕನ್ನಡ ಸೆಂಟೆನ್ಸಸ್ ಇವೆಲ್ಲವೂ ಈ ಪ್ಲೇಲಿಸ್ಟ್ಗಳಲ್ಲಿದೆ. ಆಸಕ್ತಿ ಇರುವವರು ನೋಡಿ. ಈಗ ನಮ್ಮ ಸಬ್ಸ್ಕ್ರೈಬರ್ ಕೇಳಿರುವಂಥ ಪ್ರಶ್ನೆಯನ್ನು ನೋಡೋಣ. ನೋಡಿ, ಅವರು ಹೆಗ್ಗುಂಟಿ ಅನ್ನೋದನ್ನು ಈ ರೀತಿ ಬರೆದು ಕೇಳಿದ್ದಾರೆ. ನೋಡಿ, ಈಗ ನಿಮಗೆ ಇದರಲ್ಲಿ ಯಾಕೆ ಅಷ್ಟೊಂದು ನಿಮಗೆ ಗೊಂದಲ ಆಗುತ್ತೆ ಅಂತ ನನಗೆ ಗೊತ್ತಾಗಲಿಲ್ಲ. ನೋಡಿ, ಇದು ಹೆಗ್ಗುಂಟಿ, ಇದು ಕರೆಕ್ಟ್, ಇದು ಸರಿಯಾದದ್ದು. ಇಲ್ಲಿ ನೀವು ಮತ್ತೊಮ್ಮೆ ಯಾಕೆ ಇದನ್ನು ಬರಿಬೇಕು ಅನ್ನೋದು ಗೊತ್ತಾಗಲಿಲ್ಲ ಇಲ್ಲಿ, ಆಯಿತಾ? ನೋಡಿ, ಇಲ್ಲಿ ಕೂಡ ಬೆಳ್ಳುಳ್ಳಿ ಇದು ಸರಿಯಾ ಅಥವಾ ಬೆಳ್ಳಳ್ಳಿ, ಹೆಗ್ಗುಂಟಿಗೆ ಹೆಗ್ಗಗುಂಟಿ, ಬಿಜ್ಜಳಗೆ ಬಿಜ್ಜ ಜಳ. ಇದರ ನೋಡಿ, ಇಲ್ಲಿ ಹೆಗ್ಗುಂಟಿ ಅನ್ನೋದ್ರಲ್ಲಿ ಇಲ್ಲಿ ಹೇ ಆದಮೇಲೆ ನಿಮಗೆ ಗ ಎರಡು ಸಲ ಇದೆ, ಹೇ ಆಯಿತಾ? ಹೇ ಇಲ್ಲಿ ನಿಮಗೆ ನೀವೇನು ಲೆಕ್ಕ ತಗೊಳ್ಬೇಕು, ಎರಡು ಸಲ ಗ ಇದೆ. ಹೆಗ್ಗುಂಟಿ ನಾವು ಒತ್ತಕ್ಷರದಿಂದ ಹೇಳ್ತದೆ ಹೆಗ್ಗುಂಟಿ. ಈಗ ನೋಡಿ, ಈ ಥರ ಬರೆದ್ರೆ ನೀವು ಹೇ ಗುಂಟಿ ಈ ಥರ ಓದ್ತೀರ. ಅದನ್ನು ಇಲ್ಲಿ ಹೆಗ್ಗುಂಟಿ ಅನ್ನುವಾಗ ನಿಮಗೆ ಒತ್ತಕ್ಷರವನ್ನು ನಾವು ಬರಿತಾ ಇರುವಾಗ ಮೊದಲನೇ ಉಚ್ಚಾರ ಗ ಬಂದಿದೆ, ಹೆಗ್ಗ ಗು ಹೆಗ್ಗುಂಟಿ ಗು ಅನ್ನುವಾಗ ನಾವು ಅದನ್ನು ಇಲ್ಲಿ ಗ ಮತ್ತೊಂದು ಗ ನಂತರ ಸೊನ್ನೆ, ನಂತರ ಟಿ. ನೀವು ಈಗ ಇದರ ಬಗ್ಗೆ ಇದನ್ನು ಇನ್ನೂ ಬಿಡಿಸಿ ಬರೆಯೋದು ಅಂತಂದರೆ ಇನ್ನೂ ತುಂಬ ಉದ್ದಾಗುತ್ತೆ, ನಿಮಗೆ ಇಷ್ಟರಲ್ಲಿ ಗೊತ್ತಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಬಿಡಿಸಿ ಬರೆಯುವ ಪದಗಳ ಬಗ್ಗೆ ಕೂಡ ಕೆಲವು ವೀಡಿಯೋಸ್ಗಳಿದೆ ನೋಡಿ. ನೋಡಿ ಈಗ ಹೇ ಎರಡು ಗ ಅಂತ, ಎರಡು ಗ ಅಂತ ಲೆಕ್ಕ ತಗೊಳ್ಳಿ. ನಂತರ ಇಲ್ಲಿ ಉಚ್ಚಾರ ಯಾವುದಿದೆ, ಇಲ್ಲಿ ಊ ಇದೆ, ಇಲ್ಲಿ ಊ ಉಚ್ಚಾರ ಇದೆ, ಅದನ್ನು ಲೆಕ್ಕ ತಗೊಳ್ಳಿ. ನಂತರ ಟಿ. ನೀವು ಎಷ್ಟೇ ಮಾಡಬೇಕಾಗಿರೋದು. ಈಗ ಹಗ್ಗ ಅಂತ ಬರೀಬೇಕಾದ್ರೆ ಏನು ಮಾಡ್ತೇವೆ? ಹಗ್ಗ ಅಂತ ಬರಿಬೇಕಾದ್ರೆ ಹ, ಇದೇನಾಯಿತು ಹಗ. ಇದನ್ನು ಹಗ್ಗ ಮಾಡಬೇಕಾದ್ರೆ ನಾವು ಒತ್ತಕ್ಷರ ಗ ಬರಿಬೇಕು. ನೀವು ಇಲ್ಲಿ ಮತ್ತೆ ಇದು ಹ ಗ ಗ ಮತ್ತು ಇನ್ನು ಮತ್ತೆ ಇನ್ನೊಂದು ಸಲ ಗ ಅಂತ ಬರೆಯೋ ಅವಶ್ಯಕತೆ ಇಲ್ಲ, ಹಗ್ಗ ಆಗ್ಬಿಡ್ತು. ಹಾಗೆ ನೋಡಿ ಈಗ ಅನ್ನ, ಅ ಅನ್ನ ಬೇಕು, ಅನ್ನ ಬರಬೇಕಾದ್ರೆ ಏನು ಮಾಡ್ತೀವಿ ನೋಡಿ, ಇದೇನಾಯಿತು ಅನ. ಇದನ್ನು ನಾವು ಅನ್ನ ಅಂತ ಬರೆಯೋದಿಲ್ಲ, ಅನ್ನ, ಅ ನ, ಅನ್ನ. ಇದನ್ನು ಬರೆಯುವಂಥ ಅವಶ್ಯಕತೆ ಇಲ್ಲ. ನಾವು ಏನು ಉಚ್ಚಾರ ಮಾಡ್ತೀವಿ ಕನ್ನಡ ಶಬ್ದಗಳಲ್ಲಿ, ನಾವು ಏನು ಉಚ್ಚಾರ ಮಾಡ್ತೀವಿ ಅದನ್ನು ಬರೆದ್ರೆ ಆಯಿತು. ಆದರೆ ಇಂಗ್ಲೀಷ್ನಲ್ಲಿ ಅದು ಬಹಳಷ್ಟು ಸಲ ನಾವು ಬರೆಯೋದು ಒಂದು, ಓದುವುದು ಒಂದು ಆಗುತ್ತೆ. ಅದರಲ್ಲಿ ಕನ್ನಡದಲ್ಲಿ ಆ ಥರ ಯಾವುದೇ ಕನ್ಫ್ಯೂಷನ್ಸ್ ಇಲ್ಲ, ಯಾವುದೇ ಗೊಂದಲಗಳು ಕೂಡ ಆಗೋದಿಲ್ಲ. ಈಗ ನಿಮಗೆ ಅನ್ನ ಅಂತ ಹೇಳಿದಾಗ ಅನ್ನ, ಹಾಗೆ ಅಮ್ಮ. ಈಗ ದಿನಬಳಕೆಯ ಪದಗಳನ್ನೇ ತಗೊಳ್ಳಿ, ನಾವು ಪ್ರತಿದಿನ ಮುಂಜಾನೆ ಶುರು ಮಾಡೋದೇ ಅಮ್ಮ, ಅಪ್ಪ. ನೋಡಿ ಇದೇನಾಯಿತು ಅಮ್ಮ. ಇದನ್ನು ನೀವು ಅಮ್ಮ ಅಂತ ಬರೆದ್ರೆ ಸಾಕು, ಅದನ್ನು ಮತ್ತೊಂದು ಮತ್ತೊಂದು ಸಲ ಅಮ್ಮಮ್ಮ ಅಂತ ಬರೆಯೋ ಅವಶ್ಯಕತೆ ಇಲ್ಲ, ಅಮ್ಮ ಅಷ್ಟೆ. ಇಲ್ಲೇ ನಿಮಗೆ ಗೊತ್ತಾಗ್ಬಿಡುತ್ತೆ. ಹಾಗೆ ಅಪ್ಪ, ಅಪ್ಪನ ಹೇಗೆ ಬರೀತೀರಿ? ಮುಗೀತು. ಅ ಪ, ಪಗೆ ಪ ಒತ್ತು ಅಪ್ಪ. ಹಾಗೆ ಹಾಗೆ ಇಲ್ಲಿ ಹೆಗುಂಟಿ ಅಂತ ಬರೆಯುವಾಗ, ಹೆಗ್ಗುಂಟಿ ಅಂತ ಬರೆಯುವಾಗ ಹೇ, ಇದು ಇಲ್ಲಿ ನಿಮಗೆ ಓ ಉಚ್ಚಾರ ಬರ್ತಾ ಇರೋದ್ರಿಂದ ಇದು ಗೊತ್ತು ನಿಮಗೆ, ಹೇಗೂ ಆಯಿತು. ಇದನ್ನು ಒತ್ತಕ್ಷರ ಹೆಗ್ಗುಂಟಿ ಅಂತ ಬರ್ತಾ ಇರೋದ್ರಿಂದ ಇದನ್ನು ತಲಕಟ್ಟಿಲ್ಲದ ಗ ಒತ್ತಕ್ಷರವನ್ನು ಕೊಟ್ಟು ಸೊನ್ನೆ, ಮುಗೀತು. ಇಷ್ಟೇ. ನೀವು ಮತ್ತೊಮ್ಮೆ ಇಲ್ಲಿ ಗುಂಟಿ ಗಂಟಿ ಅಂತ ಏನು ಬರೆಯೋಷ್ಟು ಅವಶ್ಯಕತೆ ಇಲ್ಲ. ಹಾಗೆ ಇಲ್ಲಿ ಬೆಳ್ಳುಳ್ಳಿ, ಇಲ್ಲಿ ಕೂಡ ನೋಡಿ ಬೆ, ಈ ಬೆಳ್ಳುಳ್ಳಿ ಆದ್ದರಿಂದ ಇಲ್ಲಿ ಕೊಂಬು ಕೊಟ್ಟರೆ ಆಯಿತು, ಇಲ್ಲಿ ಗುಡಿಸು ಕೊಟ್ಟರೆ ಬೆಳ್ಳುಳ್ಳಿ, ಇದು ಸರಿಯಾದ ಪದ. ಇದರಲ್ಲಿ ನಿಮಗೆ ಮತ್ತೊಮ್ಮೆ ಇದು ಯಾಕೆ ಅಷ್ಟೊಂದು ಗೊಂದಲ ಆಗುತ್ತೆ, ಇದನ್ನು ನೀವು ಬರೆಯೋ ಅವಶ್ಯಕತೆ ಇಲ್ಲ. ಇಲ್ಲಿ ಕೊಂಬು ಕೊಟ್ಟರೆ ಆಯಿತು, ಬೆಳ್ಳುಳ್ಳಿ.
ಅರ್ಥ ಆಯಿತು ಅಂತ ಅಂದ್ಕೊಳ್ತೀನಿ ನಾನು. ಹಾಗೆ ಇಲ್ಲಿ ಕೂಡ ನೀವು ಏನು ಉಚ್ಚಾರ ಮಾಡ್ತೀರಿ ಅದನ್ನು ಮಾತ್ರ ಬರೀ. ಇಲ್ಲಿ ನೋಡಿ, ಬೆಳ್ಳುಳ್ಳಿ ಅಷ್ಟೇ ಉಚ್ಚಾರ ಮಾಡ್ತೀವಿ ನಾವು, ಬೆಳ್ಳಳ್ಳುಳ್ಳಿ ಅಂತ ಹೇಳ್ತೀವ? ಇಲ್ಲ, ಬೆಳ್ಳುಳ್ಳಿ. ಹಾಗೆ ಈರುಳ್ಳಿ, ಈರುಳ್ಳಿನ ಹೇಗೆ ಬರಿತೀವಿ? ಈ ರು. ಈಗ ನಿಮ್ಮ ಪ್ರಕಾರ ಬರೀಲಿಕ್ಕೆ ಹೋದರೆ ಮತ್ತು ಈರುಳ್ಳಳ್ಳಿ ಅಂತ ಬರಿಬೇಕಾಗುತ್ತೆ. ಇದು ತಪ್ಪಲ್ವಾ? ನಾವೇನು ಉಚ್ಚಾರ ಮಾಡ್ತಾಯಿದ್ದೀವಿ? ಇದನ್ನು ಓದಬೇಕಾದ್ರೆ ಹೇಗೆ ಓದಬೇಕಾಗುತ್ತೆ? ಈರುಳ್ಳಳ್ಳಿ. ಅದರ ಬದಲು ನಾವು ಏನು ನಮಗೇನು ಬೇಕಾಗಿದ್ದು ಈ ರು ಳ್ಳಿ. ಇದೇನಾಯಿತು? ಈರುಳ್ಳಿ ಆಯಿತು. ಈರುಳ್ಳಿ ಅಷ್ಟೇ. ನಾವು ಯಾವನ್ನು ಯಾವ ಅಕ್ಷರವನ್ನು ಒತ್ತಕ್ಷರವನ್ನಾಗಿ ನಾವು ಉಚ್ಚಾರ ಮಾಡ್ತೀವಿ ಅದಕ್ಕೆ ಒತ್ತಕ್ಷರವನ್ನು ಬರೆದ್ರೆ ಸಾಕು. ನೀವು ಮತ್ತೆ ಅದನ್ನು ಎರಡೆರಡು ಸಲ ಬರೆಯುವಂಥ ಅವಶ್ಯಕತೆ ಇಲ್ಲ. ಇಲ್ಲಿಯೂ ಕೂಡ ಬಿಜ್ಜಳ, ಇದು ಸರಿಯಾದ ಪದ. ಇದು ಬಿಜ್ಜ, ಇದನ್ನು ಓದುವಾಗಲೇ ನಿಮ್ಗೆ ಗೊತ್ತಾಗುತ್ತೆ ಬಿಜ್ಜಜಳ, ಬಿಜ್ಜಳ, ಬಿಜ್ಜಜಳ. ಇದು ತಪ್ಪು ಅಂತ ನಿಮ್ಗೆ ಅಲ್ಲೇ ಅರ್ಥ ಆಗಿಬಿಡುತ್ತೆ. ನಿಮಗೆ ಇದು ಗೊಂದಲ ದೂರ ಆಯಿತು ಅಂದ್ಕೊಳ್ತೀನಿ. ಆದರೂ ಕೂಡ ಕೆಲವು ಮತ್ತಷ್ಟು ಪದಗಳನ್ನು ಬರೆಯೋಣ. ಈಗ ಬೆಳ್ಳುಳ್ಳಿ ಆಯಿತು, ಈರುಳ್ಳಿ ಆಯಿತು, ಅಪ್ಪ ಅಮ್ಮ ಅನ್ನ ಆಯಿತು. ಮತ್ತೊಂದು ಪದ ತೆಗೆದುಕೊಳ್ಳೋಣ. ಈಗ ಈರುಳ್ಳಿ ಬೆಳ್ಳುಳ್ಳಿ ಆಯಿತು. ಈಗ ಆಲೂಗಡ್ಡೆ ತಗೊಳ್ಳೋಣ. ನೋಡಿ, ಈಗ ಆಲೂಗಡ್ಡೆ ಹೇಗೆ ಬರ್ತೀವಿ? ಆ ಲು ಗ ಏನಾಯಿತು? ಆಲೂಗಡ್ಡೆ ಆಯಿತು. ಇದನ್ನು ಆಲೂಗಡ್ಡೆ ಮಾಡಬೇಕಾದ್ರಿಂದ ಡ ಒತ್ತು, ಇಲ್ಲಿ ಎ ಉಚ್ಚಾರ ಇದರಿಂದ ಏತು ಅಷ್ಟೇ. ಇದನ್ನು ಮತ್ತೆ ಇನ್ನೊಂದು ಸಲ ನಾವು ಆಲೂಗಡ್ಡಡ್ಡೆ ಅಂತ ಬರಿಬೇಕಾಗಿಲ್ಲ. ನೀವು ನೀವು ಹೇಳೋ ಪ್ರಕಾರ ಆದರೆ ಆ ಲು ಗ ಡ ಡೆ ಅಂತ ಆಗುತ್ತೆ. ಆದ್ದರಿಂದ ನಾವು ಏನು ಉಚ್ಚಾರ ಮಾಡ್ತೀವಿ ಆಲೂಗಡ್ಡೆ ಅಷ್ಟೇ, ಅದಷ್ಟನ್ನೇ ಬರಿಬೇಕು. ಇವೆಲ್ಲವೂ ಏನಾದವು? ಸಜಾತೀಯ ಒತ್ತಕ್ಷರಗಳು. ಹೆಗ್ಗುಂಟಿ, ಬೆಳ್ಳುಳ್ಳಿ, ಬಿಜ್ಜಳ, ಈರುಳ್ಳಿ ಇವೆಲ್ಲವೂ ನೋಡಿ. ಹಗ್ಗ, ಅಪ್ಪ, ಅಮ್ಮ ಇವೆಲ್ಲವೂ ಏನಾಯಿತು? ಸಜಾತಿಯ ಒತ್ತಕ್ಷರಗಳಾಯಿತು. ಮತ್ತು ಬಹಳಷ್ಟು ಜನ ಏನು ಮಾಡ್ತಾರೆ, ನಾನು ಅಂತ ಬರೆಯೋ ಜಾಗದಲ್ಲಿ ಕನ್ನಡದಲ್ಲಿ ಪ್ರಶ್ನೆ ಕೇಳುವಾಗಲಿ ಅಥವಾ ಇಂಗ್ಲೀಷ್ನಲ್ಲಿ ಕೇಳುವಾಗಲಿ ಇದನ್ನು ನಾನು ಅನ್ನೋದನ್ನು ನನ್ನು ಅಂತ ಕೇಳ್ತಾರೆ ಬಹಳಷ್ಟು ಜನ. ನನ್ನು, ಇದು ನನ್ನು ಅಲ್ಲ, ನಾನು, ನಾನು, ನಾನು. ಇದನ್ನು ನಾನು ಅನ್ನೋದನ್ನು ಕನ್ನಡದಲ್ಲಿ ಬರೆಯುವಾಗ ಹೇಗೆ ಬರ್ತಾರೆ? ನ ನು ಕೊಟ್ಟು ಅದಕ್ಕೆ ನ ಒತ್ತು. ಇದು ನನ್ನು. ಬಹಳಷ್ಟು ಜನ ನಾನು ಅಂತ ಬರೆಯುವಾಗ ನನ್ನು ಅಂತಲೇ ಬರ್ತಾರೆ. ಸೊ ಇದು ತಪ್ಪು, ಇದು ಸರಿ. ಇದು ಸರಳವಾದ ಪದ ನೋಡಿ. ನಾನು, ನಾನು, ನೀನು, ಇದನ್ನು ಕೂಡ ನೀನು ಅಂತ ಬರೆಯುವಾಗ ನಿನ್ನು ಅಂತ ಬರ್ತದೆ. ಇದನ್ನು ಓದುವಾಗಲೇ ಗೊತ್ತಾಗ್ಬಿಡುತ್ತೆ ಇದು ತಪ್ಪು ಅಂತ. ಇದು ನೀನು, ನೀನು ನೀನು ಅಂತ ಬರೆಯುವಾಗ ಈ ಥರ ಬರೆದ್ರೆ ಇದು ತಪ್ಪು. ಹಾಗೆ ಚಿಕ್ಕಮ್ಮ, ಚಿಕ್ಕಮ್ಮ, ಇಷ್ಟೇ. ನಾವೇನು ಓದ್ತಾ ಹೇಳ್ತಾ ಇದ್ದೀವಿ ಚಿಕ್ಕಮ್ಮ ಅಂತ ಹೇಳ್ತಿದ್ದೀವಿ. ಅದರಿಂದ ಕಾಗೆ ಕವತ್ತು, ಮಾಗೆ ಮಾವತ್ತು, ಚಿಕ್ಕಮ್ಮ. ಚಿಕ್ಕಪ್ಪ, ಕಾಗೆ ಕವತ್ತು, ಪಗೆ ಪವತ್ತು, ಇದು ಚಿಕ್ಕಮ್ಮ ಚಿಕ್ಕಪ್ಪ. ಹಾಗೆ ದೊಡ್ಡಮ್ಮ ಬರಬೇಕಾದ್ರೆ ದೋ ಡ ಮ ಏನಾಯ್ತಿದು ದೊಡ್ಡಮ್ಮ. ಭಾಳಷ್ಟು ಮಕ್ಕಳು ಹಾಗೆ ಮಾಡ್ತಾರೆ, ಇದನ್ನು ಇಷ್ಟೇ ಬರೆದ್ಬಿಟ್ಟಿರ್ತಾರೆ. ಒತ್ತಕ್ಷರ ಬರೆಯುವಾಗ ಸರಳ ಪದ ಬರೀತಾರೆ, ಸರಳ ಪದ ಹೇಳಿದಾಗ ಒತ್ತಕ್ಷರವನ್ನು ಕೊಡ್ತಾರೆ. ಆದರೆ ನಾವು ಉಚ್ಚಾರ ಏನು ಮಾಡ್ತಾಯಿದ್ವಿ, ದೊಡ್ಡಮ್ಮ, ಡಗೆ ಡವತ್ತು, ಮಾಗೆ ಮಾವತ್ತು. ಹಾಗೆ ದೊಡ್ಡಪ್ಪ, ದೋ ಡ ಪ ಏನಾಯಿತು ದೊಡ್ಡಪ್ಪ. ಇದನ್ನು ದೊಡ್ಡಪ್ಪ ಮಾಡಬೇಕಾದ್ರೆ ಡಗೆ ಡವತ್ತು, ಪಾಗೆ ಪವತ್ತು. ಹಾಗೆ ಕಾಕ ಅಂತ ಹೇಳ್ತೇವೆ. ಕಾಕ ಅಂತ ಹೇಳುವಾಗ ಹೀಗೆ ಬರಿಬೇಕು. ಮತ್ತು ಇದಕ್ಕೆ ಕಾಕ ಅಂತ ಬರೆಯುವಾಗ ಇದಕ್ಕೆ ಮತ್ತೆ ಇದಕ್ಕೆ ಒತ್ತಕ್ಷರವನ್ನು ಕೊಡೋ ಹಾಗಿಲ್ಲ, ಇದು ತಪ್ಪು. ಕಾಕ. ಮಕ್ಕಳಿಗೆ ತಿಂಡಿಗಳ ಹೆಸರುಗಳನ್ನು ಹೇಳಿದರೆ ಬೇಗ ಕಲ್ತ್ಕೊಳ್ತಾರೆ. ಅದರಿಂದ ನೋಡಿ, ಚಕ್ಕುಲಿ, ಚಕ್ಕಲಿ ಅಂತ ಕೂಡ ಹೇಳ್ತಾರೆ, ಚಕ್ಕುಲಿ ಅಂತ ಕೂಡ ಹೇಳ್ತಾರೆ. ನೋಡಿ, ಚಕ್ಕಲಿ ಅಂದರೆ ಹೀಗೆ ಚ ಚಕ್ಕುಲಿ. ಅವಲಕ್ಕಿ, ಅವಲಕ್ಕಿ. ಅಷ್ಟೇ, ನಾವು ಏನು ಉಚ್ಚಾರ ಮಾಡ್ತೇವೆ ಅದನ್ನೇ ಬರಿಬೇಕು. ನಾನು ಬಹಳಷ್ಟು ವಿಡಿಯೋಗಳನ್ನು ಮಾಡಿದ್ದೇನೆ. ಸ ಒತ್ತಕ್ಷರಗಳಲ್ಲಿ ಎಷ್ಟು ವಿಧಗಳಿವೆ ಅನ್ನೋದರ ಬಗ್ಗೆ ಕೂಡ ವಿಡಿಯೋ ಇದೆ, ನೋಡಿ. ಇದನ್ನು ಈಗಾಗಲೇ ಮಾರ್ಚ್ನಲ್ಲಿ ನಾನು ಅಪ್ಲೋಡ್ ಮಾಡಿದ್ದೇನೆ. ಒತ್ತು ಇದನ್ನೆಲ್ಲ ನೋಡ್ಕೊಳ್ಳಿ, ಆಗ ನಿಮಗೆ ಇನ್ನೂ ಸುಲಭವಾಗಿ ಗೊತ್ತಾಗುತ್ತೆ. ಹಾಗೆ ಕೆಲವರು ಮಹಾಪ್ರಾಣ ಅಕ್ಷರಗಳ ಬಗ್ಗೆ ಕೂಡ ಬಹಳ ಗೊಂದಲ ಆಗುತ್ತೆ ಅಂತಾರೆ, ಅದರ ಬಗ್ಗೆ ಕೂಡ ವಿಡಿಯೋ ಇದೆ, ಇದು ಇವುಗಳನ್ನು ಕೂಡ ನೋಡಿ. ಈ ರೀತಿಯ ಒತ್ತಕ್ಷರ ಪದಗಳ ಬಗ್ಗೆ ಕೂಡ ಇದೆ, ಅವುಗಳನ್ನು ಕೂಡ ನೋಡಿ ಅಭ್ಯಾಸ ಮಾಡಿ. ಈ ವಿಡಿಯೋ ನಿಮಗೆ ಉಪಯೋಗ ಆಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.